ಏನ್ ಆಗ್ತಿದೆ ಜೀವನದಲ್ಲಿ, ಏನ್ ಆಗ್ಬೇಕಂತ ಬರ್ದಿದೆ ಅದು ಆಗೇ ಆಗುತ್ತೆ. ಸೊ ಮೇ ಬಿ ರಾಕಿದು ಅಷ್ಟೇ ಇತ್ತು ಅನ್ಸುತ್ತೆ. ನಾವೆಲ್ಲ ಅನ್ಕೊಂತೀವಿ it's unfortunate ಹಂಗೆ ಹಿಂಗೆ ಅಂತ. ಸಡನ್ಲಿ ಒಂಥರ ಶಾಕ್ ಆದಂಗ್ಬಿಟ್ಟು ಹಂಗೆ ಫುಲ್ ನಡ್ಕ ಬಂದ್ಬಿಡ್ತು ಕೈಯೆಲ್ಲ. ನನ್ಗೇನೋ ಒಂಥರ ಲೈಕ್ I was of ಆಯ್ತಾ, ಏನು ಹೇಳೋದು ಗೊತ್ತಾಗ್ತಿಲ್ಲ. ಸೊ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು ಜೀವನದಲ್ಲಿ, ಇರೋವಷ್ಟು ಚೆನ್ನಾಗಿ ತಿನ್ಕೊಂಡು, ಒಳ್ಳೆ ಬಟ್ಟೆ ಹಾಕೋಬೇಕು, ಚೆನ್ನಾಗಿ ಊಟ ಮಾಡಬೇಕು, ನಾಲ್ಕು ಜನ ಜೊತೆ ಚಂದ ಮಾತಾಡಬೇಕು, try to travel, try to be with friends, happy ಆಗಿರೋಕೆ try ಮಾಡಬೇಕು ಅಂತ ಹೇಳ್ತೀನಿ ಅಷ್ಟೇ.
Manthana ಅವರೇ, ರಾಖಿ ಅವ್ರು ಗೊತ್ತಿದೆ, because comedy ಕಿಲಾಡಿಗಳು ಒಟ್ಟಿಗೆ ಇದ್ರಿ. ನಗ್ನಗ್ತಾ ಇದ್ದಂಥ ಮನುಷ್ಯ ಸಡನ್ನಾಗಿ ಈ ಥರ ನ್ಯೂಸ್ ಕೇಳಿದಾಗ ಫಸ್ಟ್ ನಿಮಗೆ ಯಾವ ಥರ ಫೀಲ್ ಆಯ್ತು, ಏನು ಅನ್ನಿಸ್ತು?
No, it was really really unfortunate. ಅದು ಹೇಳೋಕ್ಕೆ ಆಗಲ್ಲ. ಯಾಕಂದರೆ ನನಗೆ ಮೊನ್ನೆ ರಾತ್ರಿ ನಿದ್ದೆ ಬರ್ತಲ್ಲ, I was very uncomfort, ಮಲ್ಕೊಂಡೇ ಇರಲಿಲ್ಲ. ನಂಗೆ ಸಡನ್ನಾಗಿ ಒಂದು 3:30, 3 o'clock ಅನಿಸುತ್ತೆ ನನಗೆ ಸದಾನಂದ ಅಂತ ಇದ್ದಾರೆ ನಮ್ಮ ಕೋ ಕಂಟೆಸ್ಟೆಂಟ್, ಅವರು ಮಿಸ್ ಕಾಲ್ ಕೊಟ್ಟರು. ಯಾಕೆ ಈ ಟೈಮಲ್ಲಿ ಕಾಲ್ ಮಾಡ್ತಿದ್ದಾರಲ್ಲ ಅಂದ್ಬಿಟ್ಟು ಕಾಲ್ ರಿಸೀವ್ ಮಾಡಿದೆ. So it was like he said Manthana Rakhi ಇಲ್ಲ ಅಂತ. I was like what ಅಂತ. ಸಡನ್ಲಿ ನನಗೊಂಥರ ಶಾಕ್ ಆದಂಗ್ಬಿಟ್ಟು ಹಂಗೆ ಫುಲ್ ನಡ್ಕ ಬಂದ್ಬಿಡ್ತು ಕೈಯೆಲ್ಲ. ಸೊ ನನಗೆ ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ. I was ಕಂತಾರೆ ಶಿವರ್ ಆಗ್ತಾ ಇದೆ ನನ್ನ ಕೈಯೆಲ್ಲ. ಸೊ ಫೈನಲಿ ಅವ್ನು ಏನು ನನಗೆ ನೆಕ್ಸ್ಟ್ ಮಿನಿಟ್ ಏನು ಮಾತಾಡೋಕ್ಕೆ ಗೊತ್ತಾಗ್ತಾಯಿಲ್ಲ. I said ಹೋಗೋಣ ಬನ್ನಿ ಅಂತ. ಅವರು ನಾವು ಹೋಗೋಣ ನೀವು ಹೋಗೋಣ ಅಂತ ಎಲ್ಲರೂ ಎಲ್ಲರೂ ಮಾತಾಡ್ಕೊಂಡು we started by 6:30 ಅನಿಸುತ್ತೆ ಮಾರ್ನಿಂಗ್. ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗೋವರೆಗೂ it was complete silence in car, ಯಾರೂ ಮಾತಾಡ್ತಾನೆ ಇಲ್ಲ, ಎಲ್ಲ ಸೈಲೆಂಟಾಗಿದ್ದಾರೆ. ನನಗೇನೋ ಒಂಥರ ಲೈಕ್ I was of ಆಯಿತಾ, ಏನು ಹೇಳಬೇಕು ಗೊತ್ತಾಗ್ತಾಯಿಲ್ಲ. ಯಾಕಂದರೆ ನಾನು 15 ಡೇಸ್ ಬ್ಯಾಕ್ ನಾನು ಇದಕ್ಕೆ ಹೋಗಿದ್ದೆ, ಉಡುಪಿಗೆ ಹೋಗಿದ್ದೆ. ಏನಕ್ಕೆ ಹೋಗಿದ್ದೆ ಅಂದರೆ ನಂದು ಪಾಸ್ಪೋರ್ಟ್ ಸ್ವಲ್ಪ ಇಶ್ಯೂ ಆಗಿತ್ತು. ಸೊ ಅದನ್ನೇನೋ ಮಾಡಿಸ್ಬೇಕು ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದೆ ನಾನು. ಸೊ ಅಲ್ಲಿ ಹೋದಾಗ ಅವನಿಗೆ ಕಾಲ್ ಮಾಡಿದ್ದೆ ನಾನು, ಈ ಥರ ಬರ್ತಾ ಇದ್ದೀನಿ ನಾನು, ನಂಗೆ ಯಾರೂ ಗೊತ್ತಿಲ್ಲ, ನಾನು ನಿಮ್ಮ ಮನೇಲಿ ಉಳ್ಕೋಬೋದಾ ಅಂತ. He said please come, ಅಮ್ಮಂಗೆ ಹೇಳ್ತೀನಿ, ಅಲ್ಲಿ ಇಲ್ಲಿ ಉಳ್ಕೋಬೇಡ, ನಮ್ಮ ಮನೆಗೆ ಬಾ, ಎಲ್ಲಿದ್ಯಾ ನೀನು ಅಂದಾಗ ನಾನು ಕಾಂತಾರ ಶೂಟಲ್ಲಿದ್ದೀನಿ, ಮೇ ಬಿ ನಾನು ಶೂಟಲ್ಲೇ ಇರ್ತೀನಿ, ಇನ್ ಕೇಸ್ ನಾನಿಲ್ಲ ಅಂದರೆ ಅಮ್ಮಂಗೆ ಹೇಳ್ತೀನಿ ನೀನು ಹೋಗು ಅಂತ ಹೇಳಿದ.
ಇದು ಎಷ್ಟು ದಿನ ಮುಂಚೆ ಆಗಿರೋದು?
ಒಂದು 15-20 ದಿನದ ಮುಂಚೆ. ಸೊ ಹಂಗೆ ಹೇಳಿದ್ದ. ಆ್ಯಂಡ್ ಸಡನ್ಲಿ ಆ ಪರ್ಸನ್ ಅಲ್ಲಿ ಇಲ್ಲ ಅಂದಾಗ it was really shocking. ಯಾರಿಗೇ ಆದರೂ ಒಬ್ಬ ಮನುಷ್ಯನ ತಡ್ಕೊಳಕ್ಕಾಗಲ್ಲ. ತುಂಬ ಖುಷಿಯಾಗಿರೋ ಒಂದು ಹ್ಯಾಪಿ ಸೋಲ್ ಅವನು, ಎಲ್ಲರಿಗೂ ನಗ್ನಗ್ತಾ ಇರಿಸ್ತಾ ಇದ್ದ. ಆ್ಯಂಡ್ ಅವನಿರೋ ಜಾಗದಲ್ಲಿ ಯಾರೂ ನಗ್ತಾ ಇಲ್ಲ ಅನ್ನೋದು ಮಾತೇ ಇಲ್ಲ, ಅಷ್ಟು ಖುಷಿ ಇದ್ದವನು. ಸಡನ್ನಾಗಿ ಇವತ್ತು ನಮ್ಮ ಜೊತೆಗಿಲ್ಲ ಅನ್ನೋದು it is really really unfortunate. ಗೊತ್ತಿಲ್ಲ ಯಾರಿಗೆಲ್ಲ ಇದನ್ನು ಬೇರ್ ಮಾಡೋ ಶಕ್ತಿ ಕೊಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಆ್ಯಂಡ್ ನಮ್ಗಳಿಗೆ, ನಮ್ಮ ಜೊತೇಲಿದ್ದವ್ರಿಗಂತೂ ನಮ್ಗೆ ಆಗ್ತಾನೆ ಇಲ್ಲ ಅದರಿಂದ ಓವರ್ಕಮ್ ಮಾಡೋಕ್ಕೆ.
Because ನೀವು ನೋಡ್ತಾ ಇದ್ದಿದ್ದು ಅದೇ ಆರದಲ್ಲಿ ಅವ್ರನ್ನ ನಗ್ನಗ್ತಾ ತಮಾಷೆ ಮಾಡ್ತಾ, ವಿದೌಟ್ ಕ್ಯಾಮ್ರಾನು ತಮಾಷೆ ಮಾಡ್ತಾನೆ ನೋಡ್ತಾ ಇದ್ದೆ. ಸಡನ್ ಆಗಿ ಒಬ್ರು ಸೈಲೆಂಟ್ ಆಗಿದ್ದಾರೆ, ಅವ್ರನ್ನ ಆ ಒಂದು ಫೇಸಲ್ಲಿ ನೋಡೋಕೆ
ನೋಡಕ್ ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಸೊ ಇದೆಲ್ಲ ಆದಮೇಲೆ ಅಲ್ಲಿ ಹೋದಾಗ ಎಲ್ರಿಗೂ ನೋಡ್ತಾ ಇದ್ರೆ ಲೈಕ್ ಎಲ್ಲರೂ ಅಳ್ತಾ ಇದ್ದಾರೆ. ಅವರ ತಾಯಿನ ನೋಡಿದಾಗ ಆಗೋ ಒಂದು ಹಿಂಸೆ ಇದೆ ಗೊತ್ತಾ? ಆ ಒಬ್ಬ ತಾಯಿ ಮುಂದೆನೆ ತನ್ನ ಮಗುನ ಕಳ್ಕೊಳ್ಳೋದು, it is very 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 horrible moment. So ನಂಗೆ ಇವತ್ತು ಈಗಲೂ ನೆನ್ಸ್ಕೊಂಡ್ರೆ ಗೂಸ್ ಬಂಪ್ಸ್ ಬರ್ತದೆ. ಅಷ್ಟು ಜನ. ಒಂದು ಅರ್ಥ ಆಗಿದ್ದು ಏನಂದರೆ, ನೀವು ಎಷ್ಟೇ ಕೋಟಿ ದುಡೀರಿ ಖುಷಿ, ಲೈಫಲ್ಲಿ ನಿಮಗೆ ಬರೋದು ನೀವು ಸಂಪಾದನೆ ಮಾಡಿರೋ ಜನ ಅಷ್ಟೆ ಲಾಸ್ಟಲ್ಲಿ ಬರೋದು. ಆ್ಯಂಡ್ ರಾಕಿ ಅವನ ಆತ್ಮ ಎಲ್ಲೇ ಇದ್ದರೂ ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಖುಷಿ ಕೊಟ್ಟು ಹೋಗಿರೋ ಆತ್ಮ ಅದು. ಆ್ಯಂಡ್ ಎಲ್ಲೇ ಇದ್ದರೂ ನಮ್ಮನ್ನೆಲ್ಲ ನೋಡ್ತಾ ಇದ್ರೆ ಪ್ಲೀಸ್ ಬ್ಲೆಸ್ ಮಾಡಲಿ ಅವನು ನಮಗೆಲ್ರಿಗೂ. ಆ್ಯಂಡ್ ಇನ್ನು ನಾವುಗಳು ಖುಷಿಯಾಗಿ ಇರೋದಕ್ಕೆ, ಇದರಿಂದ ಓವರ್ಕಮ್ ಮಾಡೋದಕ್ಕೆ ಅವ್ನು ಬ್ಲೆಸ್ ಮಾಡಲಿ ಅಂತ ಕೇಳ್ಕೊತೀನಿ. ಅವ್ರ ತಂದೆ ತಾಯಿ, I mean ಸಾರಿ, ಅವ್ರ ತಾಯಿಗೆ, ಅವ್ರ ತಂಗಿಗೆ ಇದರಿಂದ ಓವರ್ಕಮ್ ಮಾಡೋದಕ್ಕೆ ಒಂದು ಇದಾಗಲಿ ಅಂತ ಕೇಳ್ಕೊತೀನಿ.
ಅಂಡ್ ಈ ಥರ ಇನ್ಸಿಡೆಂಟು ಇವಾಗ ಸಡನ್ ಆಗಿ ಈ ಥರ ಒಬ್ರಿಗೆ ಆಗುತ್ತೆ. ಅದು ಚೆನ್ನಾಗಿರೋ ಮನುಷ್ಯ, ಅಲ್ಲಿ ಡಾನ್ಸ್ ಮಾಡ್ತಾ ಇದ್ರು, ಮೆಹಂದಿ ಕಾರ್ಯಕ್ರಮದಲ್ಲಿ ಡಾನ್ಸ್ ಮಾಡ್ತಾ ಇದ್ರು, ಖುಷಿ ಖುಷಿಯಾಗಿ ಸಡನ್ ಆಗಿ ಈ ಥರ ಆಗುತ್ತೆ ಅಂದಾಗ ನೆಕ್ಸ್ಟ್ ಮಿನಿಟ್ ನಾವು ಇರ್ತೀವೋ ಇಲ್ವೋ ಅಂತ ಅನ್ನಿಸ್ಬಿಡುತ್ತೆ.
ನನಗೆ ತುಂಬ ಅನಿಸಿದೆ ಖುಷಿ, ಇದು ಈ ಕ್ವೆಶನ್ ನೀವು ಕೇಳ್ತಿದ್ದಾರೆ ಗೊತ್ತಾ, ತುಂಬ ಅನಿಸಿದೆ ನನಗೆ. So you never know what next. ನಮ್ಮ ಇಲ್ಲಿಗೆ ನಾವು ಬಂದಿದ್ದೀವಿ, ಇದೀವಿ ಅನ್ನೋದು ಏನಿದೆ ಅಷ್ಟೇ ಸತ್ಯ. So you don't know what is God's plan, what is universe saying to you, nothing you will know. ಏನು ಆಗ್ತಿದೆ ಜೀವನದಲ್ಲಿ, ಏನು ಆಗ್ಬೇಕಂತ ಬರ್ದಿದೆ ಅದು ಹಾಗೇ ಆಗುತ್ತೆ. ಸೊ ಮೇ ಬಿ ರಾಕಿದು ಅಷ್ಟೇ ಇತ್ತು ಅನ್ಸುತ್ತೆ. ನಾವೆಲ್ಲ ಅನ್ಕೊಂತೀವಿ it's unfortunate ಹಾಗೆ ಹಿಂಗೆ ಅಂತ. ಮೋಸ್ಟ್ಲಿ ಆ ದೇವ್ರು ಅವ್ನಿಗೆ ಇಷ್ಟೇ ಆಯುಷು, ಇಷ್ಟೇ ನೀನು ಇರಬೇಕು ಅಂತ ಬರ್ದಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಆ್ಯಂಡ್ ಅದರಲ್ಲಿ ನಾವು ಕೂಡ ಒಬ್ರು, ನಮಗೂ ಹಂಗೆ ಬರ್ದಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಸೊ ಜಾಸ್ತಿ ತಲೆ ಕೆಡ್ಸ್ಕೋಬಾರ್ದು ಜೀವನದಲ್ಲಿ. ಇರೋವಷ್ಟು ಚೆನ್ನಾಗಿ ತಿನ್ಕೊಂಡು, ಒಳ್ಳೆ ಬಟ್ಟೆ ಹಾಕೋಬೇಕು, ಚೆನ್ನಾಗಿ ಊಟ ಮಾಡಬೇಕು, ನಾಲ್ಕು ಜನ ಜೊತೆ ಚಂದ ಮಾತಾಡಬೇಕು, try to travel, try to be with friends, happy ಆಗಿರೋಕ್ಕೆ try ಮಾಡಬೇಕು ಅಂತ ಹೇಳ್ತೀನಿ ಅಷ್ಟೆ.
ಅಂಡ್ ರಾಖಿ ಜೊತೆ ನೀವು ಕಳೆದಂಥ ಕ್ಷಣಗಳು ಅಲ್ಲಿ ಯಾವ್ದಾದ್ರು ಅಥವಾ ಲಾಸ್ಟ್ ಅಲ್ಲಿ ಅಂದ್ರೆ ನಿಮ್ ಜೊತೆ ಅವ್ರು ಮಾತಾಡಿ ಇಂಟರಾಕ್ಟ್ ಮಾಡಿರುವಂಥದ್ದು ಲಾಸ್ಟ್ ಟೈಮ್ ಯಾವಾಗಂತ ಗೊತ್ತಾ, ಅಥವಾ ಆ ಕ್ಷಣಗಳನ್ನು ಹೇಳ್ಬೋದಾ?
ಅದೇ ಖುಷಿ, ನಾನು ನಿಮ್ಗೆ ಹೇಳ್ದಂಗೆ ಲಾಸ್ಟ್ ನಾನು ಉಡುಪಿಗೆ ಹೋದಾಗ ಮಾತಾಡಿದ್ದು.
ಅಲ್ಲಿ
ಅದಕ್ಕಿಂತ ಮುಂಚೆ ಅಂತ ಅಂದರೆ ಇದು ಬಂತಲ್ಲ, ಯಾವುದು, ಶಿವರಾತ್ರಿ ಯಾವತ್ತ ಆಯಿತು ಅಲ್ಲ, ಶಿವರಾತ್ರಿ ದಿನ ನಾನು ಡಾನ್ಸ್ ಮಾಡ್ತಾ ಇದ್ದೆ.
ಹೌದು,
ಅವನು ಕಾಮಿಡಿ ಕ್ಯಾರೆಕ್ಟರ್ ಮಾಡೋಕ್ಕೆ ಬಂದಿದ್ದ ಒಂದು ಜಾಗಕ್ಕೆ. So there I met him.
Okay,
I don't know whether ನಾನು ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಅಂತಲ್ಲ. ನಾನು ಹೆಂಗೆ ಅಂದರೆ, I am a person, ನನ್ನ ಜೊತೆ ನೀನು ಚೆನ್ನಾಗಿದ್ಯಾ, ನಾನು ನಿನ್ನ ಜೊತೆ ಚೆನ್ನಾಗಿರ್ತೀನಿ.
ಚೆನ್ನಾಗಿ
ನೀನು ನನ್ನ ಜೊತೆ ಮಾತಾಡ್ತೀಯಾ, ನಾನು ನಿನ್ನ ಜೊತೆ ಮಾತಾಡ್ತೀನಿ.
ಮಾತಾಡಿ
ನೀನು ನನ್ನ ಹತ್ರ ಮಾತಾಡಲ್ವ, ನಾನು ಮಾತಾಡಲ್ಲ.
ಮಾತಾಡಲ್ಲ.
ಯಾಕೆ ಮಾತಾಡಲ್ಲ ಅಂತಲೂ ಕೇಳಲ್ಲ ನಾನು.
ಓಕೆ
ಆ ಥರ ಪರ್ಸನ್ ನಾನು. ಸೊ ಅಲ್ಲಿ ನಮ್ಮ ಕಾಮಿಡಿಯಿಂದ ತುಂಬ ಜನ ಬಂದಿದ್ರು. ಸೊ ನನಗೆ ರಾಕಿ ತುಂಬ ಕ್ಲೋಸ್ ಅಲ್ವಾ. He came, I was like, ಅವನದು ಹ್ಯಾಟ್ ಹಿಂಗೆ ತೆಗ್ದೆ.
ಓಕೆ
ತೆಗ್ದಾಗ ಅವ್ನ ತಲೇಲಿ ಕೂದ್ಲಿರ್ಲಿಲ್ಲ ಇಲ್ಲಿ. ನಾನು ಯಾಕೋ ಕೂದ್ಲು ಎಲ್ಲಿ ಹೋಗ್ಬಿಡ್ತು ಅಂತ ಕೇಳಿದಾಗ I said ನಾನು ಏನೋ ಕಾಂತಾರಾಗೋಸ್ಕರ ತೆಗ್ದಿದ್ದು ಅಂತ ಎಲ್ಲ.
ಹ್ಮ್ ಹ್ಮ್
ಸೊ ಅವ್ನು ನನ್ನ ಮೂವಿ ಬರುತ್ತೆ, ಇನ್ನೊಂದು 2-3 ಮೂವಿ ಇದೆ, ರೆಡಿ ಇದೆ ಅಂತೆಲ್ಲ ಹೇಳಿದ್ದ. ಅವನ ಜೊತೆ ನಾನು ಕಾಮಿಡಿಲಿ ಇದ್ದಾಗ ಒಂದು ಸ್ಕಿಟ್ ಮಾಡಿದ್ದೆ.
ಓಕೆ
So ಅದು ನೆನಪಾಗುತ್ತೆ. ರಕ್ಷಿತಾ ಮ್ಯಾಮು ಸ್ಕಿಟ್ ನೋಡ್ಬಿಟ್ಟು ನನಗೇನೋ ಅನ್ಸುತ್ತೆ Manthana ರಾಖಿ ಜೋಡಿ ಅಲ್ಲ ಅಂತ, ಬಟ್ ತುಂಬ ಚೆನ್ನಾಗಿ ಮಾಡಿದ್ರಿ ಅಂತಲೂ ಹೇಳಿದರು. And I was so happy. ನಾನು ಅವನ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದೀನಿ, ಅವನ ಜೊತೆ ಕೂತಿದ್ದೀನಿ, ನಿಂತಿದ್ದೀನಿ, ಮಾತಾಡಿದ್ದೀನಿ. ಒಬ್ಬ ಹ್ಯಾಪಿಯೆಸ್ಟ್ ಸೋಲ್ ಜೊತೆ ಇದ್ದೆ. ಇವತ್ತು ಅವನಿಲ್ಲ ಅನ್ನೋದು ಸ್ವಲ್ಪ ಎಮೋಷ್ನಲಿ ಫೀಲ್ ಆಗುತ್ತೆ.
ಅಂಡ್ ಅರ್ಜುನ್ ಜನ್ಯ ಅವರ ಸಪೋರ್ಟ್ ಮಾಡ್ತಾ ಇದ್ರು.
ಯಾ, ನಾನು ಯಾವಾಗಲೂ ಅನುಶ್ರೀ ಮಾಡುವಾಗ, ರಕ್ಷಿತಾ ಮ್ಯಾಮ್ ಕ್ಯಾರೆಕ್ಟರ್ ಮಾಡುವಾಗ, ಅನುಶ್ರೀ ಮ್ಯಾಮ್ ಕ್ಯಾರೆಕ್ಟರ್ ಮಾಡುವಾಗ used to always imitate Arjun Janya sir.
Arjun Janya.
ಆವಾಗ ಅವನು ಎಷ್ಟೇ ಸಲ ಪ್ರಾಕ್ಟೀಸಿಗೆ ಕರೆದ್ರೂ ಬರಲ್ಲ ಅಂತ ಹೇಳ್ತಾ ಇರ್ಲಿಲ್ಲ. ಬೇರೆಯವ್ರು ಹೇಳ್ಬಿಡ್ತಾ ಇದ್ರು, ಏ ನಾನು ಬರಲ್ಲ ಹಂಗೆ ಹಿಂಗೆ ಅಂತ. ರಾಕಿ ನಿಂದು ಯಾವ ಕ್ಯೂ ಅಂದರೆ ಅವನು ಬಂದು ನಂಗೆ ಹೇಳ್ತಾ ಇದ್ದ. ನಾನು ಇನ್ಸ್ಟಾಗ್ರಾಮಲ್ಲಿ ನಾವು ಒಂದು ರೀಲ್ಸ್ ಮಾಡಿದ್ವಿ, ಸ್ಟಿಲ್ I have that, ಅದನ್ನ ಪೋಸ್ಟ್ ಮಾಡಿದ್ದೀನಿ ನಾನು.
ಓಕೆ.
ಅದಕ್ಕೆ ಆಡಿಯೋ ಇಲ್ಲ, but still lot lack of memories with Rakhi.
memory.
And I always rest in peace. ಚೆನ್ನಾಗಿ ಅವನ ಆತ್ಮ ಖುಷಿಯಾಗಿ ನಮ್ಮ ಜೊತೆ ಇಲ್ಲ, ಎಲ್ರಿಗೂ ತುಂಬ ಖುಷಿ ಕೊಟ್ಟಿದ್ದಾನೆ. ಮೋಸ್ಟ್ಲಿ ಇವತ್ತು ದೇವರು ಖುಷಿ ಕಮ್ಮಿ ಆಯ್ತು ಅಂತಲೇ ಅವನ್ನ ಕರ್ಸ್ಕೊಂಡಿರ್ಬೋದು. So that's about him. Thank you.